ಎಲ್ಲ ಬಂದು ಕೂಡಿರ್ತಕ್ಕಂಥ ಕಲಾಭಿಮಾನಿಗಳು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರಿಗೂ, ಊರಿನ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ಸರ್ವ ಉತ್ತರ ಕರ್ನಾಟಕದ ಕಲಾವಿದರಿಗೂ ಈ ಜನ್ಮಿಸಿದ ಜಾನಪದ ಗಾಯಕ ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಸಾಷ್ಟಾಂಗ ನಮಸ್ಕಾರ, ನಮಸ್ಕಾರ. ಓಕೆ, ಹಾಡುನ್ರಿ ಅಣ್ಣ.
ಆರ್ಟಿಸ್ಟ್.
ದನಿಗೆ ಮಾಡ್ರಿ, ಬ್ಯಾಡ ಅನ್ನೋದು ಇನ್ನೊಬ್ರಿಗೆ ಕೇಳಿಬಾರ್ದು, ಅಟ್ ಚಂದ ಮಾಡ್ರಿ. ನಿಮಗ ಹಾಡಲ್ಲಿ ಕ್ರೇಜ್ ಕಾಣ್ತೈತಿ, ಅಲ್ಲಿ ಒಟ್ಟ ಅಷ್ಟ ಹುಯಿ ಅನ್ರಿ, ಮತ್ತೆ ಗಪ್ಪ ಕುಂಡ್ರಿ. ಓಕೆ, ಈಗ ಒಂದ್ ಎರಡ್ ಮೂರ್ ದಿವಸ ಹಿಂದೆ ಬಿಟ್ಟಿದ್ದ ಪಂಚಮಿ ಸಾಂಗ್ ಹಾಡ್ಬೇಕನ್ನಕತ್ತನು. ಎಲ್ಲಾರು ಕೇಳಿದ್ರಲ್ಲ, ಪಂಚಮಿಗೆ ಬಂದೈತಿ ಅಕ್ಕನ ಊರಾನ ಪಾರಿವಾಳ, ಕೇಳಿದ್ರಲ್ರಿ? ಎಲ್ಲರಿಗೂ ಒಪ್ಪಿಗೆ ಐತಲ್ಲ? Okay, start music.
ಪಂಚಮಿಗೆ ಬಂದೈತೋ ಅಕ್ಕನ ಊರಾನ ಪಾರಿವಾಳ, ಮನದಾಗ ತಳಮಾಳ, ಬಿಟ್ಟರ ಹಿಡತಳ ಬ್ಯಾರೆ ಬಳ್ಳ. ಹಿಡ್ಕೊ ಹಿಡ್ಕೊಕಿನ. ಪಂಚಮಿಗೆ ಬಂದೈತೋ ಅಕ್ಕನ ಊರಾನ ಪಾರಿವಾಳ, ಜೋಕಾಲಿ ತೂಗಾಕ ಸೀಳ ಹೊಡೆದ ಸೊನ್ನಿ ಮಾಡಿ ಕರಿತಾಳ, ಮನದಾಗ ತಳಮಾಳ, ಬಿಟ್ಟರ ಹಿಡಿತಾಳೋ ಬ್ಯಾರೆ ಬಳ್ಳ. ಮಾಡ್ಯಾಳ ನನ್ನ ಮಳ್ಳ, ಕೂಡ್ಯಾವ ನಮ್ಮಿಬ್ಬರ ಕಳ್ಳ. ದಾಳಂಬಿ ಹಲ್ಲ ಮೋಸಂಬಿಗಲ್ಲ, ಹಾಲ ಕುಡದಿ ಪುಲ್ಲ ದಂಡಿಯ ಮಾಲ.
ಧನ್ಯವಾದಗಳು. ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಈಗ ಆಕಾಶ ಅಣ್ಣ ಮನಗುಳಿ ಅವ್ರಿಗ ಅವರಿಂದ ಒಂದು ಜಾನಪದ ಗೀತೆ ಯಾವ್ದಪ್ಪ ಅಂದ್ರ ನಿಜ ಹೇಳತೀನಿ.
ಹಲೋ, ಉತ್ತರ ಕರ್ನಾಟಕದ ಉದ್ದಗಲಕ್ಕೂ ಭಜನಾ ಗೀತೆಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಆಕಾಶನ ಮನುಗುಳಿಯವರು ವಿಶೇಷವಾಗಿ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಒಂದು ಜಾನಪದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅಂತ ಒಂದು ಕಲಾವಿದರು ಈ ಒಂದು ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ನಮ್ಮ ಆಕಾಶ್ ಮನಗುಳಿ ಗುರುಗಳಿಗೆ ಒಂದು ಸಲ ಜೋರಾದ ಚಪ್ಪಾಳೆ ತಟ್ಟಿದ್ರಿ ಅಂತಂದ್ರ ಒಬ್ಬ ಕಲಾವಿದರಿಗೆ ನೀವು ನೀಡುವಂತ ಪ್ರೋತ್ಸಾಹ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಚಪ್ಪಾಳೆಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ದಯವಿಟ್ಟು ನಮ್ಮ ಬಹಳಷ್ಟು ಜನ ಕಲಾವಿದರು ಬಂದಾರ ತಮಗೆಲ್ಲರೂ ರಂಜಿಸ್ಲಿಕ್ಕೆ. ನೀವೆಲ್ಲರೂ ಶಾಂತ ರೀತಿ ಕಾಪಾಡ್ತೀರಿ ಅಂದ್ರೆ ನಮ್ಮ ಜನಮೆಚ್ಚಿದ ಜಾನಪದ ಗಾಯಕ ಮಾಧು ನಿಪನಾಳ್ ಅವರು ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ತಾವೆಲ್ಲರೂ ಶಾಂತ ರೀತಿ ಕಾಪಾಡ್ರಿ. ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಪ್ಲೀಸ್ ತಲೆಗಿಳ್ಕೊಡ್ರಿ. ಕಲಾವಿದರನ್ನ ಬಿಟ್ಟು ಎಲ್ಲರೂ ತಲೆಗಿಳ್ರಿ ಪ್ಲೀಸ್.
ಕಾರ್ಯಕ್ರಮ ಮಾಡೋಣ ಬ್ಯಾಡ, ಬಂದ್ ಮಾಡೋಣ ಅಂದ್ರೆ ಇಲ್ಲಿಗೆ ಬಂದ್ ಮಾಡ್ಬೋಣ, ಲೈಟ್ ಬಂದ್ ಮಾಡೋಣ. ಇದು ಯಾಕೋ ಕಾರ್ಯಕ್ರಮ ನಡೆಯಂಗ್ ಕಾಣಬಲ್ದು. ಈಗ ಊರತ್ ಬಂದಿಲ್ಲ, ಇದ್ದಾವ ಕಾರ್ಯಕ್ರಮ ಮಾಡಕತ್ ಬಂದೀವಿ ನಾವು.
ಕೂತ್ ಬಿಡ್ರಿ, ಎಲ್ಲರಿಗೂ ಕಾಣ್ತೈತಿ. ಹಾ, ಈಗ ನಾವು ನಡಬಾರಕಿನ ಕುರ್ಚಿ ಎಲ್ಲ ಹೊರಗ್ ಹೋಗದಿವಿ ಅಂತೇಳಿ ಒಟ್ರು ಕುಂಡಿರ್ತೀರಿ. ಕುರ್ಚಿ ಎಲ್ಲ ಹೊರಗ್ ಹೋಗದ್ರ, ಯಾಕಂದ್ರ ಕುರ್ಚಿ ಏನ್ ಮಾಡ್ತಾವು, ಇಬ್ಬರು ಜಾಗ ಹಿಡಿತಾವ ಕುರ್ಚಿ ಅವು. ಅದಕ್ಕ ಅಲ್ಲಿ ಇನ್ನೊಂದ್ ಹೆಣ್ಮಕ್ಳಂತೇಳಿ ಏನದಿರ್ಲಿ, ನೀವು ನೀವು ಒಂದ್ ಸ್ವಲ್ಪ ನಟ್ ಒಂದ್ ಕುಂಡ್ರಿ, ಒಂದ್ ಇರ್ಲಿಕ್ಕ ಸರ್ರಿ ಸರಿ, ದಯಮಾಡಿ ಸರ್ರಿ, ಎಲ್ಲ ನಮ್ಮ ಅಣ್ಣತಮ್ರು ಎಲ್ಲರೂ ಸರ್ರಿ. ಹಾ, ಈಗ ಕಾರ್ಯಕ್ರಮ ಚಾಲು ಮಾಡ್ರಿ. ಈ ಒಂದು ಈ ಒಂದು ಖ್ಯಾತ ಜಾನಪದ ಕಲಾವಿದರಾದಂತಹ ಮುತ್ತು ಎಸ್ ಹಳ್ಯಾಳ್ ಅವರಿಗೆ ಟಕ್ಕೋಡ್ ಗ್ರಾಮದ ಪರವಾಗಿ ಹಿರಿಯರು ಒಂದು ಕೆಲವೊಂದಿಷ್ಟು ಕಾಣಿಕೆಗಳನ್ನ ನೀಡಿದ್ದಾರೆ ಹುಟ್ಟುಹಬ್ಬದ ನಿಮಿತ್ತವಾಗಿ. ಶಿವನಗೌಡ ಪಾಟೀಲ್ ಅವರು ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ.
ನೋಡೋಣ, ಕಲಾ ಕಾಣಿಕೆ ಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು. ಇವು ನನ್ನ ಕಡೆನೇ ಇರ್ತವೆ, ಎಲ್ಲಿ ಹೋಗಲ್ಲ. ಅವ್ರು ಇವ್ರು ಕೇಳಕ್ ಹೋಗ್ಬೇಡ್ರಿ, ಮುತ್ತು ಹಳ್ಯಾಳ ಅವ್ರು ಬಂದು ಕೇಳ ಕೇಳಿದ್ರೆ ನಾವು ಕೊಡ್ತೀವಿ. ಹಾ, ಈಗ ಪೂಜಾ ಡಿ ಕೆ ಡಿ ಅವರಿಂದ ಒಂದು ಸ್ಪೆಷಲ್ ಆಗಿದ್ದ ಆದಂತ ಒಂದು ಗಿಫ್ಟ್. ಇದಾದ ತಕ್ಷಣ ಈಗ ಒಂದು ಇದೊಂದು ಗಿಫ್ಟ್ ಆದ ತಕ್ಷಣ ಮಾಳು ನಿಪನಾಳ್ ಅವರಿಂದ ಇದ ಅವಿ ಇಲ್ಲ ನೋ ಕೊಡುನು ಅವಿ. ಇದು ಫಸ್ಟ್ ಪೂಜಾ ಟಿಕೆಟ್ ಆಗ್ಬೇಕು. ಪೂಜಾ ಟಿಕೆಟ್ ಅವ್ರಿ ಮುಂದ್ ಬರ್ರಿ ನೀವು. ನೀನೇ ನೀನೇ ಬಾ ಬಾ, ಎಲ್ಲಾ ವಿಡಿಯೋ ಚಾಲೂ ಮಾಡ್ರಿಪ್ಪ. ವಾಟಿಗ ಶಾಂಪೂ ಐತಿದ್ರಾಗ ಏನೂ ಇಲ್ಲ, ಬೇರೆ ಏನೂ ಇಲ್ಲ. ವಾಟಿಗ ಶಾಂಪೂ ಬಾಟ್ಲಿ ತಂದಾರ, ದಯಮಾಡಿ ವಾಟಿ ಹಾಡ್ತಾರಣ. ಹಾ ಬಾ. ಹಾ, ರಾಕ್ ಸ್ಟಾರ್ ಜ್ಯೋತಿ ಅವರು ಒಂದು ಅದ್ಭುತವಾದಂತ ಒಂದು ಗಿಫ್ಟ್ ತಂದಾರ, ಅವ್ರಿಗೆ ಬರ್ಲಿ ಜೋರ ಚಪ್ಪಾಳೆ. ಹಾ, ಧನ್ಯವಾದಗಳು. ಈಗ ಮೇನ್ವಾಗಿ ಪೂಜಾ ಡಿಕೆಡಿ ಅವ್ರದ್ದೊಂದು ಸ್ಪೆಷಲ್ ಆದ ಗಿಫ್ಟ್ ಐತಿ, ಅದು ಮುತ್ತು ಮುತ್ತು ಹಳ್ಯಾಳ ಅವ್ರಿಗೆ ಇಷ್ಟ ಆಗೇ ಆಗ್ತೈತಿ ಅಂತ ನಾ ಅನ್ಕೊಂಡಿನಿ. ಬಾವಿ ಹಿಡಿದ್ರ ಇರ್ಲಿ, ಹಿಡ್ಕೋ. ಏ ಮಮ್ಮ ಹಿಡಿ, ಫೋಟೋ ತೆಗೀರಿ, ವಿಡಿಯೋ ಮಾಡ್ರಿ. ಹಾ, ಜೂಮ್ ಹಾಕಿ ವಿಡಿಯೋ ಮಾಡ್ರಿ. ಅದನ್ನ ಓಪನ್ ಮಾಡಬೇಕು, ನೀ ಮಾಡಬೇಕ, ಮಾಡು.
ಮಾಡಬೇಕು. ಇಷ್ಟವಾದಂತ ಒಂದು ಏನೋ ಒಂದು ತಂದಾರ ಅವ್ರ, ಸರ್ಪ್ರೈಸ್ ಐತದ್ ನನಗೆ. ಸುಮ್ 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 ಅದು ಎಲ್ಲಿ ಹೋಗ್ಬಾರ್ದ, ಮುತ್ತು ಹಳ್ಳ್ಯಾಳ್ಗಳು ಮನಿಗ್ ಮುತ್ತವಲ್ಲಿ ತಲುಪಬೇಕಾದ, ಯಾಕಂದ್ರ ಅವ್ರ ಪ್ರೀತಿ ಅಂತ ತಂದಾರ. ಓಲ್ಡ್ ಮಂಕ ಅದು ಓಲ್ಡ್ ಮಂಕ. ಏ ಬರ್ಲಿ ಜೋರಾಗಿ ಚಪ್ಪಾಳೆ. ಅಕ್ಕ ಇವತ್ತು ಮಾಮ ಮನಿಗ್ ಬರಂಗಿಲ್ಲ. ಏಯ್ ಅದ ಕಡೆ ಹೋಗ್ಬಾರ್ದ, ಆಮೇಲೆ ನಮ್ಗ ಕೊಡ್ಬೇಕು ನೋಡದನ. ಹಾ, ಮುತ್ತು ಹಳ್ಯಾಳ್ ಅವ್ರಿಗೆ ಅವರ ತಂದೆ ಆದಂತ ಶ್ರೀಮಂತ್ ಅವರಿಂದ ಒಂದು ಸನ್ಮಾನ ಐತಿ, ಹಾಗೆ ಶಂಕರ್ ಹಳ್ಯಾಳ್ ಅವರಿಂದ ಒಂದು ಸನ್ಮಾನ.
ತಕ್ಕೋಡ್ ಕ್ರಾಸ್ ಗ್ರಾಮದ ನೇರ ನುಡಿ ಜಾನಪದ ಗಾಯಕರಾಗಿರ್ತಕ್ಕಂಥ ಮುದ್ದಿನ ಅಳಿಯ ಅವರೇ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ಮುತ್ತು ಎಸ್ ಹಳ್ಯಾಳ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಯಪ್ಪ.